ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ದಿನ ಬಂದು ನವರಾತ್ರಿಯ ನಾಲ್ಕನೇ ದಿನ ಆಗಿದೆ. ಎಲ್ಲರಿಗೂ ನವರಾತ್ರಿಯ ನಾಲ್ಕನೇ ದಿನದ ಶು ಹಬ್ಬದ ಶುಭಾಶಯಗಳು ಅಂತ ಹೇಳ್ತಾ ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಮಾಡಲಿಕ್ಕಾಗಿಲ್ಲ, ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆಯಿಂದ ತಿಂಡಿ ಎಲ್ಲ ಮಾಡಿ ಹುಡುಗರನ್ನೆಲ್ಲ ಸ್ಕೂಲಿಗೆ ಕಳಿಸಿ ಆಲ್ಮೋಸ್ಟ್ ಒಂದು ಟ್ವೆಂಟಿ ತರ್ಟಿ ಪರ್ಸೆಂಟ್ ಕೆಲಸ ಮುಗಿಸ್ಕೊಂಡಿದ್ದೀನಿ ಅಷ್ಟೇ. ಇವಾಗ ಅಡುಗೆ ಮಾಡ್ಕೊಂಬಿಡೋಣ ಫಸ್ಟು ಅಂದ್ಬಿಟ್ಟು ಅಡುಗೆ ಮಾಡ್ಕೊಳ್ತಾ ಇದ್ದೀನಿ. ಏನೂ ಇಲ್ಲ, ಸಿಂಪಲಾಗಿ ಇವತ್ತು ಮೂಲಂಗಿ ಬೇಳೆ ಸಾರು ಮಾಡೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ಬೇಳೆ, ಟೊಮೆಟೊ, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ಬೇಯಿಸಿ ಇಟ್ಕೊಂಡಿದ್ದೆ. ಈಗ ಅದಕ್ಕೇ ಸ್ವಲ್ಪ ಸಾಂಬಾರು ಪುಡಿ ಎಲ್ಲ ಹಾಕಿ ಚೆನ್ನಾಗಿ ಮಸ್ತು ಒಗ್ಗರಣೆ ಕೊಟ್ಕೊಳ್ಬೇಕು. ತುಂಬ ಈಸಿ ಆಗೋದು ಅಂದರೆ ಈ ಥರ ಬೇಳೆ ಸಾರುಗಳನ್ನೇ, ಅದಕ್ಕೋಸ್ಕರ. ಹಾಗೆಯೇ ಬೇಳೆ ಸಾರು ಮಾಡಿ ತುಂಬ ದಿನವೇ ಆಗೋಗ್ಬಿಟ್ಟಿತ್ತು. ಸೊಪ್ಪು ಸಾರೆಲ್ಲ ಮಾಡ್ತಾಯಿದ್ವಿ, ಈ ನಡುವೆ ಬೇಳೆ ಸಾರು ಮಾಡಿಲ್ಲ. ಅದರಲ್ಲೂ ಈ ಒಮ್ ನವರಾತ್ರಿ ಹಬ್ಬ ಮಾಡೋದ್ರಿಂದ ಎಲ್ಲನೂ ವೆಜ್ ಅಡುಗೆ ಮಾಡೋ ಮಾಡಬೇಕಾಗಿದೆ. ವೆಜ್ ಅಡುಗೆ ಅಂದರೆ ಸ್ವಲ್ಪ ಕಷ್ಟನೇ, ಯಾಕಂದರೆ ಯಾವ್ದ್ಯಾವುದು ಯೋಚನೆ ಮಾಡ್ಕೊಂಡು ಮಾಡ್ಕೊಂಡು ಮಾಡಬೇಕು. ಇನ್ನು ಇಷ್ಟು ದಿನ ನಾನ್ ವೆಜ್ಜೆಲ್ಲ ಮಧ್ಯದಲ್ಲಿ ಯಾವಾಗನೋ ಒಂದಿನ ಸೇರಿಸ್ಬಿಡ್ತಾ ಇದ್ದೆ, ಗೊತ್ತಾಗ್ತಾ ಇರಲಿಲ್ಲ. ವೆಜ್ ಅಡುಗೆ ಅಂದರೆ ತುಂಬ ಥರ ತರಕಾರಿಗಳು ಎಲ್ಲ ಇವತ್ತು ಮಾಡಿದ್ದು ನಾಳೆ ಮಾಡಬಾರ್ದು, ಈ ವಾರದಲ್ಲಿ ಈ ತರಕಾರಿ ಹಾಕಿದ್ದೆ ನೆಕ್ಸ್ಟ್ ವಾರದಲ್ಲಿ ಈ ತರಕಾರಿ ಬೇಡ ಅನ್ನೋ ಥರ ಇರುತ್ತೆ. ಅದಕ್ಕೋಸ್ಕರ ಈಗ ಇನ್ನೇನು ಮಾಡೋಕ್ಕಾಗಲ್ಲ. ಮೂಲಂಗಿ ಇತ್ತು, ಮೂಲಂಗಿ ಹಾಕಿ ಮೂಲಂಗಿ ಸಾಂಬಾರು ಮಾಡ್ಕೊಳ್ತಾ ಇದ್ದೀನಿ. ಈಗ ಬೇಳೆನೆಲ್ಲ ಸಾಂಬಾರು ಪುಡಿ ಹಾಕಿ ಮಸ್ತ್ ನಂತರ ಈ ಕಡೆ ಸ್ವಲ್ಪ ಮೂಲಂಗಿನ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಮಾಡ್ಕೊಳ್ಳೋದ್ರಿಂದ ಒಂಥರ ಸ್ಮೆಲ್ ಇಷ್ಟು ಕೆಲವ್ರಿಗೆ ಇಷ್ಟ ಆಗಲ್ವಲ್ಲ, ಅದು ಹೊರ್ಟೋಗ್ಬಿಡುತ್ತೆ. ಹಾಗೆಯೇ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಇಷ್ಟನ್ನು ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಈಸಿಯಾಗಿ ಮಾಡ್ಕೊಬೋದು, ಬಟ್ ತುಂಬ ತುಂಬ ಟೇಸ್ಟಿಯಾಗೂ ಕೂಡ ಇರುತ್ತೆ. ಈಗ ಇದಕ್ಕೆ ಚೆನ್ನಾಗಿ ಹುರಿದಿಟ್ಟಿರುವಂತಹ ಮೂಲಂಗಿ ಕೂಡ ಹಾಕ್ಕೊಂಡು, ಇದಕ್ಕೆ ಬೇಕು ಅಂದರೆ ಬೀನ್ಸ್ ಕೂಡ ಹಾಕ್ಕೊಬೋದು, ಚೆನ್ನಾಗಿರುತ್ತೆ. ಬೀನ್ಸು, ಬದನೆಕಾಯಿ ಹಾಕ್ಕೊಳ್ಬೋದು, ಚೆನ್ನಾಗಿರುತ್ತೆ. ಈಗ ಬರೀ ಮೂಲಂಗಿ ಹಾಕಿರೋದ್ರಿಂದನೂ ಇದು ಚೆನ್ನಾಗಿರುತ್ತೆ. ಈಗ ಸ್ಮ್ಯಾಶ್ ಮಾಡಿಟ್ಟಿರುವಂಥ ಬೇಳೆನೂ ಹಾಕ್ಕೊಂಡು ಈಗ ನೀರಿನ ಹದ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಚೆನ್ನಾಗಿ ಒಂದು ಮೂರರಿಂದ ನಾಲ್ಕು ಕುದಿ ಕುದಿಸ್ಕೊಂಡ್ರೆ ಆಯಿತು. ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡ್ರೆ ಆಗೋಗುತ್ತೆ. ತುಂಬ ಬೇಗನೆ ಆಗುವಂತಹ ಸಾಂಬಾರಿದು. ಈಗ ಇದು ಕಡೆ ಕುದಿಯೋ ಅಷ್ಟರಲ್ಲಿ ಪಾತ್ರೆ ಮಾತ್ರ ಅದೇನೋ ಗೊತ್ತಿಲ್ಲ, ಎಷ್ಟನ ಕ್ಲೀನ್ ಮಾಡಿ ಎಷ್ಟನ ಬೆಳಗ್ಗೆ ಎದ್ದು ಪಾತ್ರೆ ತೊಳೀರಿ, ಅಡುಗೆ ಆದಮೇಲೂ ಪಾತ್ರೆ ಬೀಳುತ್ತೆ, ತಿಂಡಿ ತಿಂದಮೇಲೂ ಪಾತ್ರೆ ಬೀಳುತ್ತೆ, ಹುಡುಗರು ಸ್ಕೂಲಿಂದ ಬಂದಮೇಲೂ ಪಾತ್ರೆ ಬೀಳ್ತಾನೆ ಇರುತ್ತೆ. ಪಾತ್ರೆಗೆ ಶಿಂಕಿಗೆ ಅಂತೂ ರೆಸ್ಟೇ ಇರಲ್ಲ, ಅಷ್ಟು ಪಾತ್ರೆ ಬೀಳುತ್ತೆ. ಈಗ ಪಾತ್ರೆ ಎಲ್ಲ ತೊಳೆದ ನಂತರ ಅಡುಗೆ ಮನೆ ಪೂರ್ತಿ ಕ್ಲೀನ್ ಆಯಿತು. ಇದೆಲ್ಲ ಮಾಡೋಷ್ಟರಲ್ಲಿ ಟೈಮ್ ಬಂದು ಎರಡು ಗಂಟೆ ಆಗಿದೆ.
ಅಂದರೆ ಅಡುಗೆ ಮಾಡಿದಾಗ ನಾನು ಹನ್ನೆರಡು ಗಂಟೆ ಏನೋ ಆಗಿತ್ತು. ಅಷ್ಟರಲ್ಲಿ ನನ್ನ ಮಗಳಿಗೆ ಊಟ ಕಳಿಸ್ಬೇಕಾಗಿತ್ತು. ಊಟ ಎಲ್ಲ ಕಳಿಸಿ ಆನಂತರ ಇದನ್ನು ಕ್ಲೀನ್ ಮಾಡಿಕೊಂಡೆ. ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿ ಮನೆ ಪೂರ್ತಿ ಕ್ಲೀನ್ ಮಾಡೋಷ್ಟರಲ್ಲಿ ಎರಡು ಎರಡೂವರೆ ಆಗಿದೆ. ಅದಾದಮೇಲೆ ನಾನು ಇವಾಗ ಮೂರು ಗಂಟೆ ಅಷ್ಟೊತ್ತಿಗೆ ಸ್ನಾನ ಕೂಡ ಮುಗಿಸ್ಕೊಂಡು ಬಂದೆ. ಇನ್ನು ಸ್ನಾನ ಮುಗಿಸ್ಕೊಂಡು ಬಂದಿದ ತಕ್ಷಣ ಪೂಜೆಗೆ ರೆಡಿ ಮಾಡ್ಕೊಳ್ತೀನಿ. ಇನ್ನು ಸ್ನಾನ ಆಗಿದ ತಕ್ಷಣ ನಾನು ಯಾವುದೇ ಥರ ಬೇರೆ ಕೆಲಸಗಳು ಇಟ್ಕೊಳ್ಳೋಕೆ ಹೋಗಲ್ಲ. ಎಲ್ಲ ಮಾಡಿ ಅದಾದಮೇಲೆ ಪೂಜೆ ಕೆಲಸ ಇಟ್ಕೊಳ್ಳೋದು. ಈಗ ನಾರ್ಮಲಾಗಿ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಈಗ ಸಿಂಪಲಾಗಿ ಎಷ್ಟಾಗುತ್ತೋ ಅಷ್ಟು ಹೂವನ್ನ ಮುಡಿಸ್ತೀನಿ. ಅಂದರೆ ಎಲ್ಲ ಥರ ಹೂವನೂ ಇಡಬೇಕಾ ಅನ್ನೋದೇನಿಲ್ಲ, ಯಾವ ಹೂವು ನಿಮ್ಮ ಕೈಯಲ್ಲಾಗುತ್ತೋ ಆ ಹೂವನ್ನ ಇಡ್ಬೋದು. ನಾನು ಆವತ್ತಿಂದ ನೋಡ್ತಾನೆ ಇರ್ಬೋದು, ಸೇವಂತಿಗೆ ಮತ್ತು ರೋಸ್ ಬಿಟ್ಟರೆ ಬೇರೆ ಯಾವುದೂ ಇಡ್ತಾನೆ ಇಲ್ಲ. ಯಾಕಂದರೆ ಇವಾಗ ಈಸಿಯಾಗಿ ಬೇಗ ಸಿಗೋದು ಅದೊಂದೇ ಹೂವನೇ, ಅದಕ್ಕೋಸ್ಕರ. ಸರಿ, ಇವತ್ತಿನ ಪೂಜೆ ಮಾಡೋಣ ಬನ್ನಿ. ಹಾಗೆಯೇ ಹಿಂದಿನ ವ್ಲಾಗಲ್ಲಿ ಹೇಳ್ದಂಗೆ ನವರಾತ್ರಿಯ ನಾಲ್ಕನೇ ದಿನ ಯಾವ ಕಲರು, ಯಾವ ಥರ ಪೂಜೆ ಮಾಡ್ತಾರೆ, ಯಾವ ದೇವರಿಗೆ ಪೂಜೆ ಮಾಡ್ತಾರೆ ಅಂತ ನೋಡ್ಕೊಂಬರೋಣ. ಇವತ್ತಿನ ಕಲರ್ ಬಂದು ಯೆಲ್ಲೋ ಕಲರ್ ಆಗಿದೆ. ಹಾಗೆಯೇ ಇವತ್ತು ನನ್ನ ಹತ್ರ ಬ್ಲೌಸ್ ಪೀಸ್ ಬಂದು ಯೆಲ್ಲೋ ಕಲರ್ ತೊಗೊಂಡು ಬನ್ನಿ ಅಂದಿದ್ದೆ, ಬಟ್ ಅವರಿಗೆ ಲೈಟ್ ಆರೆಂಜ್ ಕಲರಲ್ಲಿ ತಂದಿದ್ದರು. ಇನ್ನೇನು ಮಾಡಲಿಕ್ಕಾಗಲ್ಲ, ತಂದು ಕೊಟ್ಬಿಟ್ಟು ಹೊರ್ಟೋದ್ರು, ಆಫೀಸ್ ಇದೆ ಅಂದ್ಬಿಟ್ಟು ಅದಕ್ಕೇ ಅದನ್ನೇ ಇಡ್ತಾಯಿದ್ದೀನಿ. ಈಗ ಹೂವು ಎಲ್ಲ ಮುಡಿಸಿ ದೇವರಿಗೆ ರೆಡಿ ಮಾಡೋಣ. ಅಷ್ಟರಲ್ಲಿ ನವರಾತ್ರಿಯ ನಾಲ್ಕನೇ ದಿನ ಬಂದು ಕೂಷ್ಮಾಂಡ ದೇವಿಗೆ ಈ ದಿನಾನ ಅರ್ಪಿಸ್ತಾ ಇದ್ದೀವಿ. ಕೂಷ್ಮಾಂಡ ಅಂತ ಅರ್ಥ ಏನು ಅಂದರೆ, ಕೂ ಅಂದರೆ ಚಿಕ್ಕದು, ಉಷ್ಣ ಅಂದರೆ ಶಕ್ತಿ, ಅಂಡ ಅಂದರೆ ಮೊಟ್ಟೆ, ಮೊಟ್ಟೆ ಅಂದರೆ ಬ್ರಹ್ಮಾಂಡ ಅಂತ ಅರ್ಥ. ಈ ಬ್ರಹ್ಮಾಂಡವನ್ನು ಸ್ಟಾರ್ಟಿಂಗು ಅಂದರೆ ಪ್ರಪಂಚದಲ್ಲಿ ಭೂಮಿ ಅಂತೀವಲ್ಲ, ಭೂಮಿ ಅದೆಲ್ಲನೂ ಯಾರಿಗೂ ಗೊತ್ತಿರಲಿಲ್ಲ. ಶಿವ ಪಾರ್ವತಿ ಮದುವೆ ಆಗಿದ ನಂತರ ಪಾರ್ವತಿ ತನ್ನ ಗಂಡನ ಮನೆಗೆ ಬರ್ತಾರೆ. ಬಂದಾದಮೇಲೆ ತನ್ನ ಶಕ್ತಿಗಳು ದೊಡ್ಡದಾಗಿ ಒಂದು ಪ್ರಪಂಚನೇ ಸೃಷ್ಟಿ ಮಾಡುತ್ತೆ. ಎಲ್ಲರೂ ಅಂದ್ಕೊಳ್ಬೋದು ಅವ್ರ ಮದುವೆ ಆದಮೇಲೆ ಪ್ರಪಂಚ ಸೃಷ್ಟಿ ಆಯಿತಾ ಅಂತ. ಹೌದು, ಅಂದರೆ ಶಿವ ಪಾರ್ವತಿ ಮದುವೆ ಆಗಿದ್ದ ಅದಾದಮೇಲೆ ಈಗ ಹಿಂದಿನ ವ್ಲಾಗಲ್ಲೇ ನೀವು ಕೇಳಿದ್ದೀರ ಮದುವೆ ಎಲ್ಲ ಹೆಂಗಾಯಿತು ಅಂತ. ಅದೆಲ್ಲ ಆದಮೇಲೆ ಪಾರ್ವತಿಯ ಶಕ್ತಿ ಗೊತ್ತಾಗೋದು. ಯಾವ ಥರ ಅಂದರೆ ಇಡೀ ಪ್ರಪಂಚನೇ ಕತ್ತಲಲ್ಲಿ ಮುಳುಗಿರುತ್ತೆ. ಅಂದರೆ ಪ್ರಪಂಚನೇ ಇರಲಿಲ್ಲ ಆವಾಗ, ಬರೀ ಒಂದು ಖಾಲಿ ಜಾಗ ಅಂತೀವಲ್ಲ ಆ ಥರ ಇತ್ತು. ತಾಯಿ ಬಂದು ತನ್ನ ಶಕ್ತಿನ ಪ್ರದಕ್ಷಿಣೆ ಮಾಡಿದ್ಮೇಲೆ, ಅಂದರೆ ಅವರು ಬಂದಿದ ತಕ್ಷಣ ಫುಲ್ಲು ಒಂದು ನಗುವಲ್ಲೇ ಇಡೀ ಪ್ರಪಂಚದ ಮೇಲೆ ಬೆಳಕು ಬೀಳುತ್ತಂತೆ. ಸೂರ್ಯ ಚಂದ್ರ ಏನೇನೂ ಇರಲಿಲ್ಲ. ಇನ್ನು ತಾಯಿ ಏನು ಮಾಡ್ತಾಳೆ, ಕೂಷ್ಮಾಂಡ ದೇವಿ ಪ್ರಪಂಚನ ಸೃಷ್ಟಿ ಮಾಡ್ತಾರೆ. ಅಂದರೆ ಇರೋ ಪ್ರಪಂಚಕ್ಕೇ ಬೆಳಕು, ಗಾಳಿ, ನೀರು ಎಲ್ಲ ಕೊಡ್ತಾರೆ. ಆದರೆ ಜೀವಿಗಳನ್ನ ಕೊಡಲಿಕ್ಕಾಗಲ್ಲ. ಜೀವಿಗಳನ್ನ ಕೊಡಬೇಕು ಅಂದರೆ ಅದು ಬದುಕೋದಕ್ಕೆ ಸೂರ್ಯ ಬೇಕು, ಅಂದರೆ ಸೂರ್ಯನ ಬೆಳಕು ಬೇಕಾಗುತ್ತೆ.
ಅದಕ್ಕೋಸ್ಕರ ಸೂರ್ಯ ಆವಾಗ ನಾರ್ಮಲಾಗಿರ್ತಾರೆ, ಅಂದರೆ ಏನು ಸುಡೋ ಬಿಸಿಲೆಲ್ಲ ಇರಲ್ಲ. ಆ ಸೂರ್ಯನಿಗೆ ತನ್ನ ಬೆಳಕನ್ನು ಕೊಟ್ಬಿಟ್ಟು ಸೂರ್ಯನ ಮಧ್ಯಭಾಗದಲ್ಲಿ ಈ ಕೂಷ್ಮಾಂಡ ದೇವಿ ಇರ್ತಾರೆ ಅನ್ನೋದು ಒಂದು ನಂಬಿಕೆ. ಅಂದರೆ ಅವರಿಂದ ಈ ಪ್ರಪಂಚಕ್ಕೆ ಬೆಳಕು, ಗಾಳಿ, ನೀರು ಎಲ್ಲ ಸೃಷ್ಟಿಯಾಯಿತು ಅನ್ನೋದು ಒಂದು ನಂಬಿಕೆ. ಇದರಿಂದ ಈ ನಾಲ್ಕನೇ ದಿನನ ಕೂಷ್ಮಾಂಡ ದೇವಿಗೇ ಅರ್ಪಿಸ್ತಾರೆ. ಅಂದರೆ ಇವ್ರು ಬಂದಮೇಲೆ ಪ್ರಪಂಚದಲ್ಲಿ ಎಲ್ಲ ಬಂದಿದ್ದು ಬೆಳಕು, ಗಾಳಿ, ನೀರು ಅನ್ನೋದು ಒಂದು ನಂಬಿಕೆ. ಹಾಗೆಯೇ ಈ ದೇವಿ ಎಂಟು ಭುಜಗಳನ್ನ ಹೊಂದಿರ್ತಾರೆ, ಅಂದರೆ ಎಂಟು ಕೈಗಳನ್ನ ಹೊಂದಿರ್ತಾರೆ. ಹಾಗೆಯೇ ಇವ್ರ ಕೈಯಲ್ಲಿ ಬಿಲ್ಲು, ಬಾಣ, ಗದೆ, ಕಮಲದ ಹೂವು, ತುಂಬಿದ ಕಳಶ ಎಲ್ಲನೂ ಇರುತ್ತೆ. ಹಾಗೆಯೇ ಇವರು ಒಂದು ಚಿಕ್ಕ ನಗುವಿಂದ ಇಡೀ ಪ್ರಪಂಚ ಕತ್ತಲಲ್ಲಿರೋದು ಬೆಳಕಿಗೆ ಬರುತ್ತೆ. ಅಂದರೆ ಅಷ್ಟು ಸುಂದರವಾದ ನಗು, ಅಷ್ಟು ಚೆನ್ನಾಗಿರ್ತಾರೆ ಇವರು. ಹೇಳೋದಕ್ಕೆ ಆಗಲ್ಲ ಅಷ್ಟು ಚೆನ್ನಾಗಿರ್ತಾರೆ ಅಂತ ಅನ್ಕೋ, ನೀವೇ ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ, ಅಷ್ಟು ಚೆನ್ನಾಗಿರ್ತಾರೆ ದೇವರು. ಹಾಗೆಯೇ ಇವರಿಗೆ ಇಷ್ಟವಾದ ಬಣ್ಣ ನಿಮ್ಗೆ ಆಲ್ರೆಡಿ ಹೇಳ್ದಂಗೆ ಎಲ್ಲೋ, ಇಲ್ಲ ಅಂದರೆ ಹಸಿರು ಕಲರ್ನು ಇಷ್ಟಪಡ್ತಾರೆ. ಈ ಇದರಲ್ಲಿ ಯೆಲ್ಲೋ ಕಲರ್ ಅಂತ ತುಂಬ ಜನ ಹೇಳ್ತಾರೆ. ಹಾಗೆಯೇ ಈ ದೇವಿಗೆ ಹಾಗೆಯೇ ಈ ದೇವಿಗೆ ತುಂಬ ಇಷ್ಟವಾದ ನೈವೇದ್ಯ ಒಂದು ಪ್ರಸಾದ ಅಂದರೆ ಗೋಧಿ ಹಿಟ್ಟು ಮತ್ತು ಸಕ್ಕರೆ ಅಥವಾ ಬೆಲ್ಲದಿಂದ ಮಾಡಿರುವಂತಹ ಒಂದು ಸಿಹಿ ತಿಂಡಿ. ಬಟ್ ಅದರಲ್ಲಿ ನಿಮಗೆ ಬಲ್ ಮಾಡೋದಕ್ಕಾಗಲ್ಲ ಅಂದರೆ ಬಾಳೆಹಣ್ಣು, ಹಣ್ಣು, ಇಲ್ಲ ನಿಮ್ಗೆ ಏನಾಗುತ್ತೋ ಅದನ್ನು ಇಟ್ಟು ನಿಮ್ಮ ಮನಸ್ಸಿಂದ ಕೇಳ್ಕೊಳ್ಬೋದು. ಇದೇ ಮಾಡಬೇಕು ಅದೇ ಮಾಡಬೇಕು ಅಂತ ಏನಿಲ್ಲ. ನಂಬಿಕೆ, ಶ್ರದ್ಧೆ, ಭಕ್ತಿ ಇಷ್ಟಿದ್ರೆ ಸಾಕು. ಇದನ್ನು ದೇವರಿಗೆ ಅಚ್ಚುಕಟ್ಟಾಗಿ ಆಲ್ಮೋಸ್ಟ್ ತುಂಬ ಜನ ಈ ದೇವಿಗೆ ತುಂಬ ಉಪವಾಸ ಇದ್ದು ಕೂಡ ಪೂಜೆ ಮಾಡ್ತಾರೆ. ಯಾಕೆ ಅಂದರೆ ನಾವು ಉಪವಾಸ ಇದ್ದು ಪೂಜೆ ಮಾಡಿ ಸಂಜೆ ಮೇಲೆ ಒಂದು ಸಾತ್ ಸಾತ್ವಿಕ ಆಹಾರ ಸೇವಿಸೋದ್ರಿಂದ ದೇವರು ಡಬಲ್ ಒಂದು ವರ ಕೊಡ್ತಾರೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ತುಂಬ ಜನ ಈ ದೇವರಿಗೆ ಉಪವಾಸ ಕೂಡ ಇರ್ತಾರೆ. ಹಾಗೆಯೇ ಅವರಿಗೆ ನೈವೇದ್ಯ ಹೇಳಿದ್ನಲ್ಲ, ಗೋಧಿ ಹಿಟ್ಟು, ಬೆಲ್ಲ, ಸಕ್ಕರೆ ಯಾವುದನ್ನ ಮಿಕ್ಸ್ ಮಾಡಿ ಒಂದು ನೈವೇದ್ಯ ಕೂಡ ಮಾಡ್ಬೋದು. ಅದಾಗಲಿಲ್ಲ ಅಂದರೆ ಬರೀ ನೀವು ಹಣ್ಣು ಕೂಡ ಇಟ್ಕೊಳ್ಬೋದು. ಈ ತಾಯಿ ಪವಾಡ ಏನು ಅಂದರೆ, ನಾವು ಎಷ್ಟೇ ಕತ್ಲಲ್ಲಿದ್ದು ಎಷ್ಟೇ ಕಷ್ಟದಲ್ಲಿದ್ರೂ ಈ ದೇವಿ ಹತ್ರ ನಾವು ಶ್ರದ್ಧೆ ಭಕ್ತಿಯಿಂದ ಹಾಗೆ ಒಂದು ನಿರ್ಮಲವಾದ ಮನಸ್ಸಿಂದ ಒಂದು ಈ ವ್ರತನ ಮಾಡಿ ಪೂಜೆ ಮಾಡೋದ್ರಿಂದ ನಮ್ಮ ಬಾಳಲ್ಲಿರುವಂತಹ ಎಲ್ಲ ಕತ್ಲುಗಳು ದೂರ ಆಗಿ ನಾವು ಒಂದು ಹೊಸ ಬೆಳಕಿಗೆ ಬರ್ತೀವಿ ಅಂತ ಒಂದು ನಂಬಿಕೆ. ನಾವು ಅದೇ ನಂಬಿಕೆಯಲ್ಲೇ ಈ ಪೂಜೆ ವ್ರತನ ಮಾಡ್ತಾ ಇರೋದು. ಹಾಗೆಯೇ ಇವತ್ತಂತೂ ಈ they story ಅಂತೂ ತುಂಬ ಚೆನ್ನಾಗಿದೆ. ತನ್ನ ಗಂಡನ ಮನೆಗೆ ಬಂದ ಮೇಲೆ ಒಂದು ದೇವಿಯ ಶಕ್ತಿ ಗೊತ್ತಾಗುತ್ತೆ. ಆ ದೇವಿಯಿಂದ ನಮ್ಗೆ ಇಡೀ ಪ್ರಪಂಚನೇ ಉಟ್ಕೊಳ್ಳುತ್ತೆ. ಈ ದೇವಿ ಒಂದು ಚಿಕ್ಕ ನಗುವಿಂದ ಅಷ್ಟು ದೊಡ್ಡ ಬೆಳಕು ಬರುತ್ತೆ ನಮ್ಮ ಇಡೀ ಪ್ರಪಂಚಕ್ಕೆ. ಆವಾಗ ಎಲ್ಲನೂ ನಾವು ಅಂದರೆ ಬೆಳಕು ಬಂದ ಮೇಲೆ ಅಲ್ವಾ ಎಲ್ಲ ಗೊತ್ತಾಗೋದು, ಕತ್ತಲೆ ಇದ್ದಿದ್ದು ಪ್ರಪಂಚನ ಬೆಳಕಿಗೆ ತಂದ ಮೇಲೆ ಅಲ್ವಾ. ಈ ದೇವಿ ಮಾಡಿರುವಂತಹ ಈ ಥರ ಒಂದು ದೊಡ್ಡ ಶಕ್ತಿಯನ್ನು ನಾವು ಈ ಕೂಷ್ಮಾಂಡ ದೇವಿಯನ್ನು ನಾವು ನವರಾತ್ರಿಯ ನಾಲ್ಕನೇ ದಿನಕ್ಕೆ ಅರ್ಪಿಸ್ತೀವಿ. ಈ ಅರ್ಪಿಸಿದ ನಂತರ ಇದಕ್ಕೆ ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡಿದ್ರೆ ಆಯಿತು. ನಿಮ್ಮ ಹತ್ರ ಏನೂ ಇಲ್ಲ ಅಂದರೂ ಅಷ್ಟೇ ಒಂದು ಎ ಕಡ್ಡಿ ಹಚ್ಚಿ ಕರ್ಪೂರ ಬೆಳಗಿದ್ರೂ ಆಯಿತು.
ಅಷ್ಟೇ. ಹಾಗೆಯೇ ಇವತ್ತು ನಾನು ಸ್ವಲ್ಪ ದೇವ್ರ ಸಾಮಾನ ತೊಳ್ಕೊಳ್ತಾ ಇದ್ದೀನಿ. ದೇವ್ರ ಸಾಮಾನು ಎತ್ತೋದೇ ಇಲ್ಲ, ಇದೇನು ತೊಳಿತಾ ಇದ್ದೀರಾ ಅಂದ್ಕೊಳ್ಬೋದು. ಏನಿಲ್ಲ, ನಾನು ನಾರ್ಮಲಾಗಿ ಡೈಲಿ ಯೂಸ್ ಮಾಡ್ತೀನಲ್ಲ ಗಂಟೆ, ಆರತಿದು ಬಟ್ಲು ಮತ್ತು ಪ್ಲೇಟು, ಇದನ್ನೆಲ್ಲ ತೊಳ್ಕೊಳ್ತಾ ಇದ್ದೀನಿ. ಯಾಕಂದರೆ ಡೈಲಿ ಮುಟ್ಟೋದ್ರಿಂದ ಸ್ವಲ್ಪ ಕರೆ ಕರೆ ಥರ ಕಾಣ್ತಾಯಿತ್ತು. ಇನ್ನು ದೀಪ ಕಳಶ ಅದನ್ನೇನೂ ಮುಟ್ಟಿಲ್ಲ. ಇನ್ನು ಗಂಟೆ ಆರತಿ ಮಾಡೋದು ಮತ್ತು ತಟ್ಟೆ ಈ ಥರದ್ದು ಮಾತ್ರ ತೊಳೆದು ಒರೆಸಿ ಇನ್ನು ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಮಾಡ್ಕೊಳ್ಬೋದು, ಯಾಕಂದರೆ ಸ್ವಲ್ಪ ಗಲೀಜಾಗಿದ್ದರೆ ದೇವ್ರ ಮನೆಯಲ್ಲಿ ಆ ಐಟಮ್ನೆಲ್ಲ ನೋಡೋಕ್ಕಾಗಲ್ವಲ್ಲ, ಅದಕ್ಕೋಸ್ಕರ. ಇದಾದಮೇಲೆ ನಾರ್ಮಲಾಗಿ ತುಳಸಿ ಗಿಡಕ್ಕೆ ಪೂಜೆ ಮುಗಿಸ್ಕೊಂಡು ಇನ್ನು ಅರಿಶಿನ ಕುಂಕುಮ ಹೂವು ಎಲ್ಲ ಇಟ್ಟು ಅಗರ್ ಆರತಿ ಮಾಡೋದು, ಆನಂತರ ಹೊಸ್ಲಿಗೂ ಕೂಡ ಮುಗಿಸ್ಕೊಳ್ಳೋದಷ್ಟೇ. ತುಂಬ ಈಸಿಯಾಗೇ ಇತ್ತು. ದಿನ ದಿನ ಮಾಡ್ತಾ ಮಾಡ್ತಾ ಮನಸ್ಸಲ್ಲಿ ಸಮಾಧಾನ, ಏನೋ ಒಂಥರ ಗೊತ್ತಿಲ್ಲ, ಪಾಸಿಟಿವ್ ಎನರ್ಜಿ, ಏನೋ ಒಳ್ಳೇದಾಗತ್ತೆ, ಏನೋ ಒಂದು ಆಗುತ್ತೆ ಅನ್ನೋದು ಒಂದು ನಂಬಿಕೆ. ಇದೇ ಖುಷಿಯಲ್ಲಿ ನೆಮ್ಮದಿಯಾಗಿ ಪೂಜೆ ಮಾಡ್ತಾಯಿದ್ದೀನಿ. ಪೂಜೆ ಆದಮೇಲೆ ಮತ್ತೆ ಸಿಗ್ತೀನಿ.
ಪೂಜೆ ಎಲ್ಲ ಮುಗೀತು. ಮುಗ್ದಾದ್ಮೇಲೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾರಲ್ವ ನಮ್ಮ ಕೂಷ್ಮಾಂಡ ದೇವಿ. ಇದಾದಮೇಲೆ ಐದನೇ ದಿನದ ಪೂಜೆನ ಆದಷ್ಟು ಬೇಗ ಇನ್ನು ನೆಕ್ಸ್ಟ್ ವ್ಲಾಗಲ್ಲಿ ತರ್ತೀನಿ. ಅಲ್ಲಿವರೆಗೂ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂದ್ಬಿಟ್ಟು ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪೂಜೆ ಎಲ್ಲ ಆಗೋಷ್ಟರಲ್ಲಿ ಆರೂವರೆ ಆಯಿತು. ಆರೂವರೆ ಆದಮೇಲೆ ಒಂದು ಲೋಟ ಬಿಸಿ ಬಿಸಿಯಾದ ಕಾಫಿ ಮಾಡ್ಕೊಂಡು ಕುಡಿದ್ಬಿಟ್ಟು ಒಂದು ಹತ್ತು ನಿಮಿಷ ಕೂತ್ಕೊಳ್ತೀನಿ. ಇನ್ನು ಮಕ್ಕಳೆಲ್ಲ ಓದ್ಕೊಳ್ತಾ ಇದ್ದಾರೆ. ಓಕೆ ಫ್ರೆಂಡ್ಸ್, ಮತ್ತೆ ನಾಳೆ ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.